ವೀಕ್ಷಕರೇ, ಗೋಣಿ ತುಮಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗೇಂದ್ರ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ನಾಗೇಂದ್ರ ಅಂತ. ನಾನು ಗೋಣಿ ತುಮಕೂರು. ನಾನು ಬಂದು ಜೆ ಡಿ ಎಸ್ ಪಕ್ಷದ ಕಾರ್ಯದರ್ಶಿ, ಯೂತ್ ಪ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಿದ್ದೆ. ಈಗ ಮೆಂಬರು ಹಾಗೂ ಅಧ್ಯಕ್ಷರಾಗಿ ಗೋಣಿ ತುಮಕೂರು ಪಂಚಾಯತ್ಗೆ ಆಯ್ಕೆ ಮಾಡಿದ್ದಾರೆ. ನನ್ನ ಆಯ್ಕೆ ಮಾಡಿದಂಥ ಗೋಣಿ ತುಮಕೂರು ಪ ಗ್ರಾಮಸ್ಥರಿಗೆ ನನ್ನ ಅಭಿನಂದನೆ. ಗಾ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದರು. ಅದಾಗಿದ್ದ ನಂತರ ಎರಡು ವರ್ಷ ಎರಡೂವರೆ ವರ್ಷ ಆದಾದ ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆ ಮಾ ಸಲ್ಲಿಸುತ್ತಾ ಮೆಂಬರಿಗೆ ಹಾಗೂ ತ್ಯಾಗರಾಜ್ ಅವರು ಸಖತ್ತು ನಮಗೆ ಇದು ಕೊಟ್ಟಿದ್ದರು, ಅವ್ರಿಗೂ ಸಹ ನಾವು ಅಭಿನಂದನೆ ಸಲ್ಲಿಸುತ್ತಾ, ನಾವು ಈಗ ಊರೊಳಗೆ ಏನೇನು ಇನ್ನೂ ಕಾರ್ಯಾಚರಣೆ ಅರ್ಧಂಬರ್ಧ ನಡೆದಿದೆ. ಚರಂಡಿ ಆಗಲಿ, ಆದರೂ ಇದು ಸಿ ಸಿ ರೋಡ್ ಆಗಲಿ ಸ್ವಲ್ಪ ಸ್ವಲ್ಪ ನಡೆದಿದೆ. ಇನ್ನೂ ಕೆಲಸಗಳು ಸಾಕಷ್ಟು ಬಾಕಿ ಇದ್ದಾವೆ ನಮ್ಮ ಗ್ರಾಮಕ್ಕೆ. ದಯವಿಟ್ಟು ಈ ಸರ್ಕಾರ ಬಂದಿರೋದ್ರಿಂದ ನಮಗೆ ಯಾವುದೇ ಸಲ ಸವಲತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಬಂದಿಲ್ಲ. ಹಂಗಾಗಿ ಈ ಸವಲತ್ತು ಈ ಸರ್ಕಾರ ದಯವಿಟ್ಟು ನಮಗೆ ಸವಲತ್ತು ಬಿಡಲಿ, ಬಡವ್ರ ಬಗ್ಗರಿಗೆ ಎಲ್ಲ ಹೆಲ್ಪ್ ಆಗಲಿ ಅಂತ ಕೇಳ್ಕೊಂತ ನಾನು ಎರಡು ಹೇಳ್ತಾ ಇದ್ದೀನಿ.
ಸರ್, ನೀವು ಇವಾಗ ಅಧ್ಯಕ್ಷರಾಗಿದ್ದೀರಾ, ಮುಂದೆ ಏನು ಶಾಶ್ವತವಾಗಿ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಮೇಡಮ್ ಅವರೇ, ನಾವು ಶಾಶ್ವತ ಕೆಲಸ ಮಾಡ್ಬೇಕಂದ್ರೆ ಅನುದಾನ ಬಂದರೆ ತಾನೇ ನಾವು ಕೆಲಸ ಮಾಡೋಕ್ಕೆ ಸಾಧ್ಯ. ಅನುದಾನ ಕೊಡ್ತಿಲ್ಲ ಅಂದರೆ ಕೆಲಸ ಹೆಂಗೆ ಮಾಡೋಕ್ಕಾಗುತ್ತೆ? ಬಡವ್ರ ಬಗ್ಗರು ತಾನೇ ಹೆಂಗೆ ನಾವು ಹೆಲ್ಪ್ ಮಾಡೋಕ್ಕಾಗುತ್ತೆ? ಒಂದು ಏನೇ ಬಂದ್ರೂ ಸರ್ಕಾರ ನಮ್ಮ ಮಾಡಿ ನಮ್ಮ ಕೈಲಾಗಿದ್ದು ಸಖತ್ ಮಟ್ಟಿಗೆ ಹೆಲ್ಪ್ ಮಾಡ್ಬೋದು ನಮ್ಮ ಕೈಲಾಗಿದ್ದ. ಸರ್ಕಾರ ಬಿಟ್ಟಿದ್ದು ಅದು ಬಿಟ್ಟರೆ ಸಿಕ್ಕಾಪಟ್ಟೆ ಅವ್ರಿಗೂ ಅನುಕೂಲ ಆಗುತ್ತೆ, ಅನುದಾನ ಬಿಡುಗಡೆ ಆಗುತ್ತೆ.
ಅನು ಅನುದಾನ ಬಿಡುಗಡೆ ಆಗ್ತದೆ.
ಸರ್, ನೀವು ಇವಾಗ ಊರಲ್ಲಿ ಸ್ಮಶಾನ, ಅದು ಕೆರೆ ಕುಂಟೆ ಯಾವ್ದಾದ್ರು ಕೆಲಸಗಳು ಮಾಡಿಸಿದ್ದೀರಾ?
ಕೆರೆ ಕೆಲಸ ಅರ್ಧಂಬರ್ಧ ನಡೆದಿದೆ, ಕೆಲಸ ನಡೆದಿಲ್ಲ ಅಂತಲ್ಲ, ನಡೆದಿದೆ. ಸ್ಮಶಾನವೂ ಸಹ ರೆಡಿ ಆಗ್ತಿದೆ. ಅನುದಾನ ಕಡಿಮೆ ಇರೋದ್ರಿಂದ ಅದಕ್ಕೆ ಎಷ್ಟು ತಕ್ಕಬೇಕು ಅಷ್ಟು ತಕ್ಕಂತೆ ಕೆಲಸ ನಡೆದಿದೆ.
ಸರ್, ಟ್ವೆಂಟಿ ಫೈವ್ ಪರ್ಸೆಂಟ್ ಇರುತ್ತಲ್ಲ sir S C S T quota, ಅದರಲ್ಲಿ ಅವ್ರಿಗೇನಾದ್ರು ಕೆಲಸ ಮಾಡಿಕೊಟ್ಟಿದ್ದೀರಾ?
S C S T quota ಬಂದರು ಅಂದರೆ ನಮ್ಮ ಮೆಂಬರ್ಗಳು ಏನಿರ್ತೀವಿ ನಾವೆಲ್ಲ ಅದನ್ನು ಒಂದು ಒಟ್ಟಾಗಿ ಕೂತ್ಕೊಂಡು ಕೆಲಸ ಮಾಡ್ಸೋಕೆ ಯೋಜನೆ ಮಾಡಿ ಅದು ಹಾಕಿರ್ತೀವಿ. ಎಲ್ಲದನ್ನೂ ಟ್ವೆಂಟಿ ಫೈವ್ ಇಯರ್ಸ್ ಎಲ್ಲ ಎನಿವನ್ ಈ ಈ ಪಂಚಾಯತಿ ಗ್ರ್ಯಾಂಟ್ ಬಂತು ಅಂದರೆ, ಈಗ ಮೂವತ್ತು ಲಕ್ಷ ಗ್ರ್ಯಾಂಟ್ ಬಂತು ಅಂದರೆ ಕುಡಿಯೋ ನೀರಿಗೆ ತೆಗಿತೀವಿ, ಮತ್ತು ಇದು ಬೀದಿ ಲೈಟಿಗೆ ತೆಗಿತೀವಿ, ಮತ್ತು ಸಂಬಳಕ್ಕೆ ಇದನ್ನ ಎಲ್ಲ ತೆಗಿತೀವಿ, ಮತ್ತು ನೈಸರ್ಗಿಕ ಅವಕ್ಕೆಲ್ಲ ತೆಗೆದಿರ್ತೀವಿ. ಅದೆಲ್ಲ ಸೇರಿಸಿನೇ ಎಲ್ಲ ಟ್ವೆಂಟಿ ಫೈವ್ ಪರ್ಸೆಂಟು ಅದಕ್ಕೂ ಏನು ಬೇಕೋ ಅವ್ರಿಗೆ ಮಾಡಿರ್ತೀವಿ. ಅದೇ ಇದಕ್ಕೆ ಈಗ ನೀವು ಹೇಳ್ತಿದ್ರಿ ಎಸ್ ಸಿ ಎಸ್ ಟಿ ಜಾಗಕ್ಕೆ ಅದೇನು ಮಾಡಬೇಕು ಆ ಕಾರ್ಯಾಚರಣೆ ಮಾಡಿರ್ತೀವಿ ಅಲ್ಲಿ.
ಸರ್, ಅಂಗವಿಕಲರದ್ದು ಯಾವ್ದಾದ್ರು ಏನಾದ್ರು ಕೆಲಸಗಳು ಮಾಡಿಕೊಟ್ರಾ?
ಅಂಗವಿಕಲರಿಗೆ ನಾವು ಮೊದಲು ಏನು ಕೊಡ್ತಿದ್ದು ಅಂದರೆ ವಸ್ತು ಕೊಡ್ತಿದ್ದು ಅವ್ರಿಗೆ, ಏನೋ ಒಂದು ಉಪಯೋಗ ಆಗಲಿ ಅಂತ. ಇವಾಗ ಏನು ಬಂದಿದೆ, ಒಂದು ಚರಂಡಿ ಮಾಡೋದು, ಇಲ್ಲಿ ಲೈಟ್ ಹಾಕ್ಸೋದು, ಅದು ಮಾತ್ರ ಈಗ ಬಂದಿದೆ ಅಷ್ಟೇ. ಅಷ್ಟು ಮಾತ್ರ ಬೈಕ್ ಕೊಡ್ಸೋದು.
ಬೈಕ್ ಕೊಡ್ಸಿರೋದು ಎರಡು ಎರಡು
ನಮ್ಮ ಎಂ ಟಿ ಕೃಷ್ಣಪ್ಪ ಅವರು ಎರಡು ನಮ್ಮ ಗ್ರಾಮಕ್ಕೆ ಬೈಕ್ ಕೊಟ್ಟಿದ್ದಾರೆ ಹ್ಯಾಂಡಿಕ್ಯಾಪ್ಟ್ಗಳಿಗೆ.
ಹ್ಯಾಂಡಿಕ್ಯಾಪ್.
ಅಷ್ಟು ಮಾ ಅಷ್ಟು ನಡೆದಿದೆ ಇವಾಗ ಹ್ಯಾಂಡಿಕ್ಯಾಪ್ದು.
ಸರ್, ಪ್ರತಿಭಾವಂತ ಮಕ್ಕಳಿಗೆ ಏನಾದ್ರು ನಿಮ್ಮ ಪಂಚಾಯಿತಿ ಕಡೆಯಿಂದ?
ಬೇಜಾನ್ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಪ್ರತಿಭಾವಂತರಿಗೆ ಹತ್ತು ಸಾವಿರದ ಹದಿನೈದು ಸಾವಿರ ತಕಲು ಬಹುಮಾನ ಕೊಟ್ಟು ಅವ್ರಿಗೆ ಏನೇನು ಬೇಕು ಸವಲತ್ತು ಕೊಟ್ಟು, ಈ ಕ್ರೀಡೆಗಳಿಗೆ ಏನು ಹೋಗ್ತಿದ್ರು ಅದಕ್ಕೆಲ್ಲ ನಾವು ಸಹಕಾರ ಮಾಡಿದ್ದೀವಿ ಅವ್ರಿಗೆ.
ನಿಮ್ಮ ಎಮ್ ಎಲ್ ಎ ಬಗ್ಗೆ ಏನು ಹೇಳ್ತೀರಾ ಸರ್?
ನಮ್ಮ ಎಮ್ ಎಲ್ ಎ ಬಗ್ಗೆ ಹೇಳ್ಬೇಕು ಅಂದರೆ, ಯಾರು ಈ ಈ ತಾಲೂಕಲ್ಲಿ ಎಮ್ ಎಲ್ ಎ ಆ ಥರ ಎಮ್ ಎಲ್ ಎ ಸಿಗಲ್ಲ ಆರದ್ದು. ಇಡೀ ತಾಲೂಕಿಗೆ ಇನ್ನು ಅವ್ರು ಹೋದರೆ ಆ ಥರ ವ್ಯಕ್ತಿ ಬರಲ್ಲ. ನಮ್ಮ ತಾಲೂಕಿಗೆ ಕೃಷ್ಣಪ್ಪ ಭಟ್ರೆ ಎಮಿನೆಂಟ್ ಲೀಡ್ರ್ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳಬಲ್ಲೆ.
ಸರ್, ಹೊಸ್ದಾಗಿ ಎಂ ಪಿ ಬಂದವ್ರೆ, ಅವ್ರನ್ನ ಮೀಟ್ ಮಾಡಿ ಏನಾದರೂ ಅವ್ರನ್ನ ಇನ್ವೈಟ್ ಮಾಡಿದ್ದೀರಾ, ಏನು ಹೇಗೆ ಅಂತ?
ನಮ್ಮ ಸೋಮಣ್ಣವ್ರ ಬಗ್ಗೆ ಹೇಳ್ಬೇಕು ಅಂದರೆ, ನಮ್ಮ ಶಾಸಕರಿಗೆ ತುಂಬ ಹತ್ರ, ಸಖತ್ತು ಹೆಲ್ಪ್ ಮಾಡ್ತಾರೆ. ಆಗ ಅವ್ರು ಏನು ನಮ್ಮ ಕೃಷ್ಣಪ್ಪವ್ರು ಕೇಳಿದ್ರು ಒಂದು ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಹಾಕಿ, ನಮ್ಮ ಸೋಮಣ್ಣವ್ರು ಒಂದೇ ಮಾತು ಹೇಳಿದ್ರಿ, ಹದಿನೈದು ಕೋಟಿ ಇಪ್ಪತ್ತು ಕೋಟಿ ಅಂತಲ್ರಿ, ನೂರು ಕೋಟಿ ಎಷ್ಟು ತಮ್ಮಲ್ರಿ ಅಂತ ಅಂದರು ಯಾರು ಸೋಮಣ್ಣವರು. ನಾವು ಅದಕ್ಕೆ ಅಭಿನಂದನೆ ಹೇಳ್ತಾ, ಸೋಮಣ್ಣವರು ಸಖತ್ ಕೋಟ ಹೋರಾಟಗಾರರು ಹಾಗೂ ಕೆಲಸಗಾರರು ಹೌದು.
ಸರ್, ನಿಮ್ಮ ಗ್ರಾಮ ಪಂಚಾಯಿತಿ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಊರುಗಳಿಗೆ ಏನಾಗಬೇಕು ಅಂದರೆ, ನಿಮ್ಮ ಸವಲತ್ತನ್ನು ನೀವು ಹುಡುಕ, ನಾವು ಮನೆಗೆ ಎಷ್ಟು ಹೇಳಿ ಕಳಿಸ್ಬೋದು ಹೇಳಿ ಕಳಿಸ್ಬೋದು. ನೀವು ಆಗಿ ಒಂದು ಸತಿ ಗ್ರಾಮ ಪಂಚಾಯತಿಗೆ ವಿಸಿಟ್ ಕೊಟ್ಟು ಏನೈತೆ ಏನಿಲ್ಲ ಅಂತ ತಿಳ್ಕೊಳ್ಳಿ ದಯವಿಟ್ಟು. ಏಕೆಂದರೆ ನಾವು ಹೇಳಕ್ ಬರಲ್ಲ, ಎಲ್ಲೋ ಒಬ್ರಿಗೆ ಹೇಳ್ ಕಳಿಸಿರ್ತೀವಿ, ಮೆಂಬರ್ ಯಾರೋ ಕೆಲಸ ಮಾಡಿರಲ್ಲ, ಇಲ್ಲ ಇದು ಗೊತ್ತಿರಲ್ಲ. ನೀವಾಗಿ ಒಂದು ದಿನಕ್ಕೊಮ್ಮೆನೋ ವಾರಕ್ಕೊಮ್ಮೆನೋ ಪಂಚಾಯತಿ ಭೇಟಿ ಕೊಡಿ, ಅವಾಗ ಏನು ಸವಲತ್ತು ಇರುತ್ತೆ ನಿಮ್ಗೆ ಗೊತ್ತಾಗಿರುತ್ತೆ.
Sir P sir P D O ಅವರೆಲ್ಲ ಹೇಗೆ ಸ್ಪಂದಿಸ್ತಾರೆ ನಿಮಗೆಲ್ಲ?
ಈಗ ಇರೋ ಸೋಮಣ್ಣವರು ಪಿ ಡಿ ಅವರು ದಯವಿಟ್ಟು ಅವರು ಪಾಪ ಎರಡು ತಕ ಹಾಕಿದ್ದಾರೆ, ಈ ಸಖತ್ ಕೆಲಸ ಹೋರಾಟ, ಅವರು ಕೆಲಸ ಏನು ಸ್ಪಂದಿಸ್ತಾರೆ, ಇಂಥದ್ದು ಬೇಕು ಅಂದ್ರೆ ಅಂಥದ್ದು ಮಾತು ಮಾಡ್ಕೊಡೋಕ್ಕಾಗಲಿ ಏನೇ ಆಗಲಿ ದಯವಿಟ್ಟು ಮಾಡ್ತಾರೆ, ಎಲ್ಲ ಹೆಲ್ಪ್ ಮಾಡ್ತಾರೆ ಪಾಪ.
ಓಕೆ ಸರ್, ನಮ್ಮಿಂದ ಅಭಿನಂದನೆಗಳು.
Thank you. ನಿಮಗೂ ಸಹ ನಾವು ಧನ್ಯವಾದ ಹೇಳ್ತಾ ಎರಡು ಮಾತು ಮುಗಿಸ್ತೀವಿ.